Friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಇಡೀ ದಿವಸದ ವ್ಲಾಗ್ನ ಯಾವ ರೀತಿ ಇರುತ್ತೆ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ಆಟ ಆಡ್ತಾ ಇದ್ದಾನೆ. ಅವ್ರ ತಾತ ಕೈಯಲ್ಲಿ ಇವಾಗ ಇಡ್ಲಿ ತರ್ಸೋಕೆ ಅಂತ ಕಾಸು ಕೊಟ್ಟು ಕಳಿಸಿದ್ದಾನೆ. ಇವಾಗ ಇಡ್ಲಿ ತಿಂತಾನಂತೆ, ಅದಕ್ಕೋಸ್ಕರ ಇಡ್ಲಿ ತಿನ್ನಿಸ್ಬೇಕು. ಇಲ್ಲಿ ಅಂಜಲಿ ಮಲಗಿದ್ದಾರೆ. ಏನಾಯಿತು? ಎಲ್ಲೋಯ್ತು? ಇಡ್ಲಿ ತರಕ? ಚೆಲ್ಬೇಡ ನೀರು, ಹೊಡಿತೀನಿ ನಾನು.
ಇದು ಕೈ ಹಸ್ತಾ ಇದ್ದೀನಿ.
ಇವತ್ತಿನ ಬ್ಲಾಗ್ಸಲ್ಲಿ ನಾನು ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ದೇವ್ರ ಮನೆ ಮತ್ತು ಆಚೆ ನಾನು ರಂಗೋಲಿ ಹಾಕಿ ಸುಮಾರು ಒಂದು ವಾರ 2 ವಾರನೇ ಆಗ್ತಾ ಬಂತು. ಅಮ್ಮ ಬಂದು ಮುಂಚೆ ರಂಗೋಲಿನ ಹಾಕಿದ್ದೆ, ಮತ್ತು ಹಾಕೇ ಇಲ್ಲ. ಸೊ ಎಲ್ಲ ಗುಡಿಸ್ಕೊಂಡು ಬಂದಿದ್ದಾಯಿತು. ಗಿಡಕ್ಕೆ ನೀರು ಹಾಕಿ ಎಲ್ಲ ಕಸ ಗುಡಿಸಿದ್ದೀನಿ. ಸೊ ಇವಾಗ ಬೇಗ ಬೇಗನೆ ರಂಗೋಲಿನ ಹಾಕೋಬೇಕು ನಾನು. ನಾನು ಪಾಪುಗೆ ರಾಗಿ ಸೇರಿ ಮಾಡಿ ತಿನ್ನಿಸ್ಬಿಟ್ಟು ಆಮೇಲೆ ದೇವ್ರ ಮನೆ ಕ್ಲೀನಿಂಗ್ನ ಮಾಡ್ಕೊಳ್ಳೋಣ ಅಂಥೇಳಿ ಫಸ್ಟು ರಾಗಿ ಸೇರಿನ ಮಾಡ್ಕೋತಾ ಇದ್ದೀನಿ. ಸೊ ಯಾಕಂದರೆ ನಾನು ಪೂಜೆ ಮಾಡ್ಕೊಳ್ಳೋಕ್ಕೆ ಮತ್ತು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ನನಗೆ. ಸೊ ನನಗೆ ಅಚ್ಚುಕಟ್ಟಾಗಿ ಇರಬೇಕು, ನೀಟ್ ಫುಲ್ಲು ದೇವ್ರ ಮನೆ ಆಚೆ ತೆಗೆದು ಸೊ ಎಲ್ಲ ಕ್ಲೀನ್ ಮಾಡಿ, ಸೊ ಮಂತ್ಲಿ ಒನ್ ಟೈಮ್ ಆ ಥರ ಕ್ಲೀನಿಂಗ್ನ ಮಾಡ್ಕೋತೀನಿ. ಸೊ ಅದಕ್ಕೋಸ್ಕರ ಇವತ್ತು ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೋಕೆ ನನಗೆ 2ರಿಂದ 2.5 ಅವರ್ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಅವ್ನಿಗೆ ತಿನ್ನಿಸ್ಬಿಟ್ರೆ ಅವ್ನು ಆಡ್ಕೊಂಡಿರ್ತಾನೆ, ಆಮೇಲೆ ನಾನು ಹೋಗಿ ಕ್ಲೀನ್ ಮಾಡ್ಕೋಬೋದು ಅಂತ ಫಸ್ಟ್ ರಾಗಿನ ಮಾಡ್ಕೋತಾ ಇದ್ದೀನಿ. ಮನೆ ಕೆಲಸ ಇದೆ ನನಗೆ. ಸೊ ಮನೆ ಕೆಲಸ ಅಂತೂ ಫುಲ್ ಆಗಿದೆ. ಮನೆ ಕೆಲಸ ಏನೂ ಇಲ್ಲ, ಎಲ್ಲ ಬೇಗ ಬೇಗನೆ ಬಂದು ಎಲ್ಲ ಕೆಲಸನ ಮಾಡಿ ಮುಗಿಸ್ಬಿಟ್ಟೆ. ಮತ್ತು ಆಚೆ ಮೇನ್ ಡೋರ್ ಹತ್ರನೂ ರಂಗೋಲಿ ಎಲ್ಲ ಹಾಕಿ ಬಂದಿದ್ದಾಯಿತು. ಸೊ ಇವಾಗ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ಪಾತ್ರೆಗಳು ಒಂದು ಜೋಡಿಸ್ಬೇಕು ಅಷ್ಟೇ, ಮಿಕ್ಕಿದೆಲ್ಲ ಕೆಲಸ ಇದ್ದು. ಮತ್ತು ನಿನ್ನೆ ಮಾಡಿದ್ದು ಟೊಮಾಟೊ ರಸಮ್ ಇದೆ, ರೈಸ್ ಕೂಡ ಇದೆ. ಸೊ ಅದೇ ಆಗುತ್ತೆ. ಮತ್ತು ಉಪ್ಪಿನಕಾಯಿ ಇದೆ, ಕಡಲೆ ಬೀಜದ ಚಟ್ನಿ ಪುಡಿ ಇದೆ, ಇಷ್ಟೆಲ್ಲ ಇದೆ. ಇವಾಗ ಅಡುಗೆ ಏನು ಮಾಡ್ಕೊತಾ ಇಲ್ಲ. ಸೊ ನಮ್ಮಮ್ಮ ನಮ್ಮ ಮಾವ ಯಾರನ್ನ ಇದ್ದರೆ ಅವರಿಗಂತ ಹೇಳಿ ಬಿಸಿ ಬಿಸಿ ಮಾಡ್ಕೋಬೋದಾಗಿತ್ತು. ಸೊ ನಾವು ನಮಗೆ ಬಿಸಿ ಸಾರನ್ನ ಮಾಡ್ಕೋತೀನಿ, ಮತ್ತು ನಮ್ಗೆ ಅಡುಗೆ ಅಷ್ಟು ಸಾಕಾಗುತ್ತೆ. ಸೊ ಇಷ್ಟೇ, ಇವತ್ತು ಅಡುಗೆ ಏನು ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಬೇಗ ಬೇಗನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತು ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು, ಈ ರೀತಿ ಮಾಡಿ ನಾನು ಒಂದು ಪ್ಲೇಟ್ ಮುಚ್ಚಿ ಸ್ನಾನಕ್ಕೆ ಹೋಗ್ತೀನಿ ಇವಾಗ. ಸ್ನಾನ ಮುಗಿಸ್ಕೊಂಡು ಆಮೇಲೆ ತಿನ್ನಿಸ್ತೀನಿ. ಅಲ್ಲಿವರೆಗೂ ಇನ್ನೂ ಬಾಯ್ಲ್ ಆಗಿರುತ್ತೆ ಅದು ಬಿಸಿಗೆ. ಸೊ ಕರೆಕ್ಟಾಗಿ 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ.
ಇವಾಗ ನೋಡಿ ಟೊಮಾಟೊ ನಿನ್ನೆ ನಾನು ನಮ್ಮ ಮನೆಯವರೆಲ್ಲ ತೊಗೊಂಬಂದ್ಬಿಟ್ವ ಇಬ್ಬರೂ. ಇಷ್ಟೊಂದು ಟೊಮಾಟೊ ಇದೆ, ರಸಮ್ ಮಾಡಿದೆ ಆದರೂ ಇಷ್ಟಿದೆ, ವೇಸ್ಟ್ ಆಗಿಬಿಡುತ್ತೆ ಅಂತ ಭಯ. ಸೊ ಇದರದ್ದು ಏನಾದರೂ ಒಂದು ರೆಸಿಪಿನ ಇಲ್ಲ ಟೊಮಾಟೊ ಗೊಜ್ಜು ಮಾಡಿ ಇಟ್ಬಿಟ್ರೆ ಸುಮಾರು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ ಬೇಕಾದರೂ ತಿನ್ಬೋದು. ಸುಮ್ಮನೆ ಟೊಮಾಟೊ ಹಾಳು ಮಾಡಿ ಬಿಸಾಕೋ. 30ರಿಂದ 40 ರೂಪಾಯಿ ಇದೆ ಇವಾಗ ಟೊಮಾಟೊ ರೇಟು. ಸೊ ಬನ್ನಿ, ಇಷ್ಟೆಲ್ಲ ನೋಡಿ ಎಲ್ಲ ಕ್ಲೀನಿಂಗ್ನೂ ಆಗಿದೆ. ಮನೆಯೂ ಅಷ್ಟೇ, ಮಿಷಿನ್ ಕೂಡ ಆನ್ ಮಾಡಿದ್ದೀನಿ. ನೋಡಿ ಎಲ್ಲ ದೇವ್ರ ಮನೆದೆಲ್ಲ ಸಾಮಾನು ತೆಗ್ದಿದ್ದೀನಿ. ಸೊ ಎಲ್ಲನೂ ಒರೆಸ್ಕೊಂಡು ಬರಬೇಕು ಇವಾಗ. ಸುಮಾರು ಕೆಲಸ ಇದೆ ನೋಡ್ಕೊಳ್ಳಿ. ಇವಾಗ ಈ ಥರ ಇರುತ್ತೆ ಫ್ರೆಂಡ್ಸ್. ಇದನ್ನು ಕ್ಲೀನ್ ಮಾಡೋಕೆ ಎಷ್ಟೊತ್ತಾಗುತ್ತೆ ಗೊತ್ತಾ? ಸೊ ಬೇಗ ಬೇಗನೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಏನು ಹಾಕಿದ್ದೀನಿ. ಸೊ ಇನ್ನೂ ಆಗಿಲ್ಲ ಅದು. ಪಾಪಕ್ಕೆ ತಿನ್ನಿಸಿ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಸೊ ಇವಾಗ ಬೇಗ ಬೇಗನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಸೊ ಇನ್ನೂ ಒಂದು ತಿಂಗಳವರೆಗೂ ನನಗೆ ಚಿಂತೆ ಇರಲ್ಲ. ಮತ್ತು ಅವಾಗವಾಗ ಬರೀ ದೀಪಗಳು ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ. ಸೊ ಅದೇನು ಜಾಸ್ತಿ ಕೆಲಸ ಇರಲ್ಲ. ಇವಾಗ ಡೀಪ್ ಕ್ಲೀನ್ ಮಾಡೋದು ಮಾತ್ರ ತುಂಬಾ ಕೆಲಸ ಇರುತ್ತೆ. ಸೊ ಬನ್ನಿ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಬಿಡ್ತೀನಿ. ಟೈಮ್ ತುಂಬಾ ಆಗಿದೆ ಇವತ್ತು. ಸೊ ಎಲ್ಲ ಕ್ಲೀನಿಂಗ್ನ ಮುಗಿಸಿ ಇವಾಗ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಎಲ್ಲ ಪೂಜೆನ ಮುಗಿಸ್ಕೊಂಡೆ. ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನಗೆ ಕರೆಕ್ಟಾಗಿ 1 ಅವರ್ ಹಿಡಿಸ್ತು. ಸೊ ಎಲ್ಲ ಡೀಪ್ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಚೇಂಜ್ ಮಾಡಿ ಸೊ ಇಷ್ಟು ಕ್ಲೀನಾಗಿದ್ಬಿಟ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸೊ ನನ್ನ ಮನಸ್ಸು ಕೂಡ ಒಂಥರ ಹಗುರ ಅಂತ ಅನಿಸುತ್ತೆ ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ. ನೋಡಿ ಎಷ್ಟು ಕ್ಲೀನಾಗಿದೆ ಅಂಥೇಳಿ. ಸೊ ಯಾವಾಗೂ ಈ ರೀತಿ ಇರಬೇಕು ಅಂತ ಇಷ್ಟ. ಸೊ ಯಾವಾಗೂ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸಿಂಪಲ್ ಕ್ಲೀನಿಂಗ್ ಇರುತ್ತೆ. ಸೊ ಮಂತ್ಲಿ ಒನ್ ಟೈಮ್ ಮಾತ್ರ ನಾನು ಈ ರೀತಿ ಕ್ಲೀನ್ ಮಾಡ್ಕೊತೀನಿ. ಎಲೆ ಮಾತ್ರ ನಾನು ಶುಕ್ರವಾರ ಇಲ್ಲ ಸೋಮವಾರ ನಾನು ಚೇಂಜ್ ಮಾಡ್ಕೋತೀನಿ.
Okay, bye bye.
ಬಾಚಿನಿ. ಸೊ ಎಲ್ಲ ಬಟ್ಟೆನೂ ವಾಶ್ ಮಾಡಾಗಿದೆ. ಇವಾಗೆಲ್ಲ ತೆಗೆದು ಹಾಗೆ ಇಟ್ಬಿಡ್ತೀನಿ, ಬೆಳಿಗ್ಗೆ ಅಂಜಲಿ ಒಣಗಾಕೋತಾಳೆ. ಅಲ್ಲಿ ಟೈಮ್ ಎಷ್ಟಾಯ್ತು ನೋಡಿ, 10:30 ಆಗ್ತಾ ಬಂತು. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇವಾಗ ರಸಮ್ನ ಬಿಸಿ ಮಾಡ್ಕೊತೀನಿ. ಹಾಗೆ ಉಪ್ಪಿನಕಾಯಿ ಇದೆ, ಅಮ್ಮ ಊರಿಂದ ತಂದಿರೋದು. ಸೊ ಆ ಉಪ್ಪಿನಕಾಯಿ ಮತ್ತು ಅನ್ನ. ಸೊ ಊಟ ಮಾಡಬೇಕು, ತುಂಬಾ ಹೊಟ್ಟೆ ಹಸಿತಾ ಇದೆ ನನಗಂತೂ. ನಿನ್ನೆ ನೈಟು ಮತ್ತು ಪೂಜೆ ಮುಗಿಸ್ಬಿಟ್ಟು ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಅಂಗಡಿಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಊಟ ರಸ ಅನ್ನ ಐತಲ್ಲ, ಊಟ ಮಾಡಿ ಮತ್ತೆ ಮಲಗಿಬಿಟ್ವಿ. ಸೊ ಇನ್ನೂ ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಇವಾಗ ಅಂಗಡಿ ಎಲ್ಲ ಬಾಗಿಲು ಓಪನ್ ಮಾಡಿದ್ದೀನಿ. ಇನ್ನು ಕಸ ಗುಡಿಸಿ ಪೂಜೆ ಕೂಡ ಮಾಡ್ಕೊಳ್ಬೇಕು. ಹೂವು ತರಿಸಿದ್ದೀನಿ, ಬಿಡಿ ಹೂವು ನೋಡಿ. ಇದು ಇದನ್ನು ಹಾರ ಕಟ್ಟಿ ಪೂಜೆ ಮಾಡಬೇಕು. ಇನ್ನೂ ಲೇಟ್ ಆಗುತ್ತೆ ನನಗೆ. ಫಸ್ಟು ಕಸ ಎಲ್ಲ ಗುಡಿಸ್ಕೊಬಿಡ್ತೀನಿ. ಇವಾಗ ಯಾವ್ದಾನ ಗಾಡಿ ಬಂದರೆ ಹಾಗೆ ಹಾರೋಗುತ್ತೆ, ಮತ್ತೆ ಬರುತ್ತೆ.
ಮನೆಗೆ ಬಂದು ಇವಾಗ ಗಿಡಕ್ಕೆಲ್ಲ ನೀರು ಹಾಕಿ ನೋಡಿ ಬಟ್ಟೆ ಎಲ್ಲ ಒಣಗಿದೆ. ಸೊ ಎತ್ತಬೇಕು. ಪಾಪು ಕೂಡ ಮಲಗಿದ್ದಾನೆ, ಚೇತು ಹುಷಾರಿಲ್ಲ ಇನ್ನು. ಸೊ ನಿನ್ನೆ ಎಲ್ಲ ಕ್ಲೀನಿಂಗ್ ಆಗಿದೆ ಪೂಜೆದು. ಇವತ್ತು ಅಡುಗೆ ಮಾಡ್ಕೋಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಎಲ್ಲ ಹೋಗಿದ್ವಿ, 8 ಗಂಟೆ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಇವಾಗ ನಾನು ವ್ಲಾಗ್ಸು ನಿನ್ನೆ ಇವತ್ತು 2 ದಿವಸ ವ್ಲಾಗ್ಸು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಎತ್ತಿ ಒಳಗಡೆ ಹಾಕ್ಕೊಂಡ್ಬಿಡ್ತೀನಿ, ಎಲ್ಲ ಒಣಗಿದಾವೆ ಬಟ್ಟೆಗಳು. ಆಲ್ಮೋಸ್ಟ್ ಮನೆ ಪೂರ್ತಿ ಕ್ಲೀನ್ ಆಗಿದೆ, ಏನು ಕೆಲಸ ಇಲ್ಲ ನೋಡಿ. ಎಲ್ಲರೂ ಮನೇಲಿದ್ದಾಗ ಕೆಲಸ ಕಡಿಮೆ ಇರುತ್ತೆ. ಒಂದೊಂದು ದಿವಸ ಅಂತೂ ಯಾವ ಕೆಲಸ ಮಾಡೋದು ಬಿಡೋದು ಅನಿಸುತ್ತೆ, ಅಷ್ಟು ಕೆಲಸ ಇರುತ್ತೆ. ಸೊ ಫಸ್ಟು ಇವಾಗ ಕಾಫಿ ಆಗಲಿ ಟೀ ಆಗಲಿ ಮಾಡ್ಕೊಂಡು ಕುಡಿದ್ಬಿಟ್ಟು ಸೊ ಅಡುಗೆನ ಮಾಡಬೇಕು. ಸೊ ಅಡುಗೆದು ಇವತ್ತು ನಮ್ಮ ಮನೆಯವ್ರು ಮಾಡ್ಕೋತಾರೆ. ಸೊ ಆ ರೆಸಿಪಿ ನಾನು ಮಂಗಳವಾರ ರೂಟೀನಲ್ಲಿ ಹಾಕಿರ್ತೀನಿ, ಯಾಕಂದರೆ ಸಂಡೇ ಇರೋದ್ರಿಂದ ನಾಳೆ ಮಂಡೇ ಬರುತ್ತೆ ಈ ವಿಡಿಯೋ. ಅದಕ್ಕೋಸ್ಕರ ನಾನು ಸಂಡೇ ಏನು ರೆಸಿಪಿ ನಾನ್ ವೆಜ್ ಐಟಮ್ ಮಾಡ್ತೀವೋ ಅದನ್ನು ನಾನು ಮಂಗಳವಾರ ಆಗಲಿ ಇಲ್ಲ ಸಂಡೇ ಆಗಲಿ ಆ ರೀತಿಯಾಗಿ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಈ ಮಂಗಳವಾರ ಇವತ್ತು ಮಾಡುವಂಥ ರೆಸಿಪಿನ ನಾನು ಮಂಗಳವಾರ ಶೇರ್ ಮಾಡ್ತೀನಿ. ಸೊ ಎಲ್ಲ ಡೈಲಿ ವ್ಲಾಗ್ಸ್ಗಳನ್ನ ನೋಡ್ತಾಯಿರಿ. ಮತ್ತು ಮನಿ ಪ್ಯಾಂಟ್ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ತುಂಬಾ ಗಲೀಜಾಗಿದೆ. ಅಂದರೆ ಗಲೀಜು ಅಂದರೆ ನೀರು ಚೇಂಜ್ ಮಾಡಿಲ್ಲ, ಸುಮಾರು ದಿವಸ ಆಯಿತು. ನೀರು ಚೇಂಜ್ ಮಾಡಿಲ್ಲ ಅಂದರೆ ಒಂಥರ ಫಂಗಲ್ಸ್ ಇದಾಗಿ ಒಂಥರ ಸಣ್ಣ ಸಣ್ಣ ಹುಳುಗಳಾಗ್ಬಿಡುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಇವಾಗ. ಸೊ ಬನ್ನಿ ಫಸ್ಟು ಕಾಫಿ ಮಾಡಿ ಕುಡಿದ್ಬಿಡೋಣ. ಚೇತುಗೆ ಎಬ್ಬಿಸಿ ಅವನಿಗೂ ಕಾಫಿ ಮಾಡಿಕೊಟ್ಟು ಸ್ವಲ್ಪ ಬಿಸಿನೀರು ಮಾಡಿಕೊಟ್ಟು ಅವನಿಗೆ ಕೈಕಾಲು ಮುಖ ತೊಳಸ್ಬೇಕು. ತುಂಬಾ ಇದೆ, ತುಂಬಾ ಹುಷಾರಿಲ್ಲ ಅಂತ ಒಂದು 3-4 ದಿವಸದಿಂದ ಮಲಗಿದ್ದಾನೆ. ನಾಳೆ ಸೋಮವಾರ ಸ್ಕೂಲ್ಗೆ ಹೋಗಿ ಕಳಿಸ್ಬೇಕು ಅವನಿಗೆ. ಸೊ ಬನ್ನಿ ಇವಾಗ ಫಸ್ಟು ಅವನಿಗೆ ಎಬ್ಬಿಸ್ಬಿಡ್ತೀನಿ. ನೋಡಿ ಮಣಿ ಪ್ಯಾಂಟ್ನ ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೋಡ್ತಾ ಇರ್ಬೋದು ನೀವು, ನೀರು ಸುಮಾರು ದಿವಸ ಆಯಿತು ನೋಡಿ. ಈ ಕಲರ್ ಮತ್ತು ಸಣ್ಣ ಸಣ್ಣ ಹುಳುಗಳಾಗಿದೆ, ಒಂಥರ ಮೀನು ಥರ ಸಣ್ಣ ಸಣ್ಣದು ಹುಳ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಇವಾಗ ನೋಡಿ ಇದೆಲ್ಲ ಹೊಸ ರೂಟು, ಮೊನ್ನೆ ಎಲ್ಲನೂ ಸೊ ಒಣಗಿ ಎಲ್ಲ ಎಲೆಗಳು ಹೋಗ್ಬಿಟ್ಟಿತ್ತು. ಸೊ ಇವಾಗ ಇವಾಗ ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದೆ. ಸೊ ಈ ರೀತಿ ಬೆಳೆದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಒಂದೊಂದು ಸರಿ ಅಂತೂ ಎಲೆ ಪೂರ್ತಿ ಬಾಡೋಗುತ್ತೆ. ಸೊ ಬನ್ನಿ ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಟೀಗೆ ಇಟ್ಟಿದ್ದೀನಿ, ಟೀ ಆಗೋ ಅಷ್ಟರಲ್ಲಿ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ನೋಡಿ ಫಸ್ಟು ಈ ಗಿಡ ಏನಿದೆ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಆಮೇಲೆ ನಾವು ಇಟ್ಟಿದ್ದೀವಿ, ಅನ್ನ ಆಗಬೇಕು, ಬಿರಿಯಾನಿಗೆ ಇಟ್ಟಿದ್ದೀವಿ. ಸೊ ಬಿರಿಯಾನಿ ರೆಸಿಪಿ ನಾನು ಮಂಗಳವಾರ ಆಗಲಿ ಭಾನುವಾರ ಆಗಲಿ, ಮಂಗಳವಾರ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ನೋಡ್ಬೋದು. ಇವಾಗೆಲ್ಲ ಅಡುಗೆ ಮಾಡ್ತಾನೆ. ಸೊ ಇದೆಲ್ಲ ಕ್ಲೀನಿಂಗ್ನ ಮಾಡಿಕೊಂಡೆ ನಾನು. ಅಡುಗೆ ಮಾಡಿದಾಗ ಗೊತ್ತಲ್ವ ಎಷ್ಟೆಲ್ಲ ಇದು ಸ್ವಲ್ಪ ಎಲ್ಲ ಗಲೀಜಾಗತ್ತೆ ಅಂತ ಹೇಳಿ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ನಾನು ಅಲ್ಲಿಂದಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೂ ಎಷ್ಟು ಪಾತ್ರೆ ಇದೆ ಇವಾಗ ವಾಶ್ ಮಾಡಬೇಕು. ಒಂದು ಫೇಸ್ ಪ್ಯಾಕ್ ಕೂಡ ತೋರಿಸ್ತಾ ಇದ್ದೀನಿ. ಟೊಮಾಟೊ ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ಅಂತ ಹೇಳಿ, ಟೊಮೆಟೊ ಪ್ಯೂರಿ ಫೇಸ್ ಪ್ಯಾಕ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಟೊಮಾಟೊ ಏನಿದೆ ಇದ್ರ ಒಳಗಡೆ ಇರುವಂಥ ಪಲ್ಪ್ ಎಲ್ಲನೂ ತೆಗೆದು ನಾನು ತುರಿದು ಸೊ ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟು, ಸೊ ಈ ಎರಡನ್ನೂ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಸ್ಕಿನ್ನನ್ನು ತುಂಬಾ ಟ್ಯಾನ್ ರಿಮೂವ್ ಆಗ್ಬೋದು, ಮತ್ತು ಡೆಡ್ ಸ್ಕಿನ್ ಏನಿದೆ ಸೊ ಎಲ್ಲನೂ ನಾನು ಜಾಸ್ತಿ ಅಂಗಡಿಯಲ್ಲಿ ಇರೋದ್ರಿಂದ ಕೆಲವು ಧೂಳುಗಳು ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ರಕ್ಷಣೆಯನ್ನು ಮಾಡುತ್ತೆ. ಇದನ್ನು ಕ್ಲೀನಾಗಿ ಈ ರೀತಿ ಪೇಸ್ಟಾಗಿ ರೆಡಿ ಮಾಡ್ಕೋಬೇಕು. ಇದನ್ನು ನಾನು ಕೈಯಿಂದನೇ ಕ್ಲೀನಾಗಿ ಈ ಥರ ಕಿವುಚಿ ನೈಸಾಗಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಆಯಿಲ್ ಸ್ಕಿನ್ ಇರೋರಿಗೆ ಮತ್ತು ಗುಳ್ಳೆಗಳಿಂದ ಸೊ ಎಲ್ಲದರಿಂದನೂ ರಕ್ಷಣೆ ಕೊಡುತ್ತೆ. ಮತ್ತು ಮುಖವನ್ನು ನ್ಯಾಚುರಲ್ ಆಗಿ ವೈಟ್ ಮಾಡುವಂಥ ಟೊಮಾಟೊ ಅಂದರೆ ಒಂದು ಆ್ಯಂಟಿ ಏಜಿಂಗ್ ಬ್ಲೀಚ್ ಆಗಿರೋದ್ರಿಂದ ನಮ್ಮ ಮುಖಕ್ಕೆ ತುಂಬಾ ಬಿಳುಪಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ತುಂಬಾ ಒಳ್ಳೆಯದು. ಇದೆಲ್ಲ ಮನೆ ಹೋಮ್ ರೆಮಿಡೀಸ್ಗಳನ್ನ ನಾನು ಯೂಸ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಇದು ರೆಡಿಯಾಗಿದೆ. ಕೇವಲ 2 ಐಟಮಲ್ಲಿ ಮುಖ ಎಷ್ಟು ಗ್ಲೋ ಆಗಿ ಬರುತ್ತೆ ಅಂತ ಹೇಳಿ ಸೊ ನೀವೇ ನೋಡ್ಬೋದು. ಇವಾಗ ನಾನು ಮುಖನ ಕ್ಲೀನಾಗಿ ಸೋಪ್ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಮೇಕಪ್ ಇರಬಾರ್ದು. ಮತ್ತು ಇದನ್ನು ಯೂಸ್ ಮಾಡಿದ್ಮೇಲೆ ಆದಷ್ಟು ನೈಟ್ ಟೈಮ್ ಯೂಸ್ ಮಾಡಿ. ಮನೆ ಹೋಮ್ ರೆಮಿಡೀಸ್ ಎಲ್ಲ ಏನು ಯೂಸ್ ಮಾಡ್ತೀವೋ ಅದನ್ನು ನೈಟ್ ಟೈಮ್ ಯೂಸ್ ಮಾಡೋದ್ರಿಂದ ಸೊ ನಮ್ಮ ನೈಟ್ ನಮ್ಮ ಸ್ಕಿನ್ ಏನಿದೆ, ನಾವು ಯೂಸ್ ಮಾಡಿರೋವಂಥ ಐಟಮ್ಸ್ಗಳೇನಿದೆ ಸೊ ಒಂದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ಮುಖನ ಕ್ಲೀನ್ ಮಾಡುತ್ತೆ. ಸೊ ಬನ್ನಿ, ಇವಾಗ ಇದನ್ನು ಅಪ್ಲೈ ಮಾಡ್ಕೋತೀನಿ ನಾನು.
ಒಂದು ದಪ್ಪ ಲೇಯರಾಗಿ ಅಪ್ಲೈ ಮಾಡಿ ಹಾಗೆ ಬಿಡಬೇಕು. ಸೊ ನೋಡ್ಬೋದು, ನನಗೆ ಇಲ್ಲಿ ಗುಳ್ಳೆ ಆಗಿ ಒಂದು ಕಲೆ ಥರ ಬಂದುಬಿಟ್ಟಿದೆ. ಸೊ ನನಗೆ ಇಲ್ಲಿ ವಿಡಿಯೋಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ. ಇದನ್ನು ಕ್ಲೀನಾಗಿ ಒಂದು ದಪ್ಪ ಪ್ಯಾಕಾಗಿ ಅಪ್ಲೈ ಮಾಡಿಕೊಂಡು ಪೂರ್ತಿ ಒಣಗಿದ ಮೇಲೆ ನಿಧಾನಕ್ಕೆ ನಾವು ಮಸಾಜ್ ಮಾಡ್ತಾ ಮಾಡ್ತಾ ಇದನ್ನು ರಿಮೂವ್ ಮಾಡಬೇಕಾಗತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ದಪ್ಪ ಲೇಯರಾಗಿ ನಾವು ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಪ್ಯಾಕ್ ಅಪ್ಲೈ ಮಾಡ್ಕೊಂಡು ನೀವು ಬೇರೆ ಏನು ಬೇಕಾದರೂ ಕೆಲಸಗಳನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನನಗೆ ಪೂರ್ತಿ ಒಣಗಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ ಇಲ್ಲ ಒಂದು 20 ನಿಮಿಷ ಹಾಗೆ ಬಿಡ್ತೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ 1 ಅವರ್ ಕೂಡ ಬಿಡ್ಬೋದು. ನಾನು ಒಣಗಿ ಒಂದು 10 ನಿಮಿಷವರೆಗೂ ಬಿಟ್ಟು ಮತ್ತೆ ತಣ್ಣೀರಿಂದ ವಾಶ್ ಮಾಡ್ಕೋತೀನಿ. ಮಸಾಜ್ ಮಾಡ್ತಾ ಮಾಡ್ತಾ ರಿಮೂವ್ ಮಾಡ್ಕೋಬೇಕಾಗತ್ತೆ. ಸೊ ನಮ್ಮ ಕಡಲೆ ಹಿಟ್ಟು ಯೂಸ್ ಮಾಡಿದ್ದೀವಿ. ನಮ್ಮ ಫೇಸ್ ವೈಟನಿಂಗ್ ಇರ್ಬೋದು, ಇಲ್ಲಿ ಡಾರ್ಕ್ ಸರ್ಕಲ್ ಏನಿರುತ್ತೆ ಸೊ ಅದೆಲ್ಲನೂ ರಿಮೂವ್ ಮಾಡುತ್ತೆ. ಸೊ ನೋಡಿ ಒಂದ್ಸರಿ ನಿಮ್ಮ ಮನೆಯಲ್ಲಿ ದಿವಸ ಒಂದೊಂದು ನಾನು ಇಷ್ಟೊಂದು ತೋರಿಸಿದ್ದೀನಿ ಪ್ಯಾಕ್ಗಳನ್ನ, ಅದ್ರಲ್ಲಿ ನಿಮ್ಗೆ ಯಾವ ಸೂಟ್ ಆಗುತ್ತೋ ಸೊ ಅದನ್ನು ಯೂಸ್ ಮಾಡಿ. ನೀವು ಫಸ್ಟ್ ಮೊದಲನೇ ಸರಿ ಏನು ಯೂಸ್ ಮಾಡ್ತೀರಾ ತಕ್ಷಣ ಗೊತ್ತಾಗುತ್ತೆ. ಸೊ ನೀವು ಮನೇಲಿ ಮಾಡಿರೋ ಅಂಥ ಕಡಲೆ ಹಿಟ್ಟು, ಟೊಮಾಟೊ, ಮೊಸರು, ಹಾಲು ಏನಿದೆ ಸೊ ಅದರಿಂದ ನಮ್ಮ ಫೇಸ್ ಎಷ್ಟು ಗ್ಲೋ ಆಗಿ ಮಾಡ್ಕೋಬೋದು ಮನೆಯಲ್ಲಿ ಅಂಥೇಳಿ. ಸೊ ನಿಮಗೆ ಪ್ಯಾಕ್ಗಳೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಬನ್ನಿ, ಇದು ಒಣಗಲಿ, ಮತ್ತು ಆಮೇಲೆ ತೋರಿಸಿ. ನೋಡಿ, ಮುಖ ಪೂರ್ತಿಯಾಗಿ ಒಣಗಿದೆ. ಒಂದು 10 ನಿಮಿಷ ಆಯ್ತು, ನಾನು ಕ್ಲೀನಾಗಿ ಫುಲ್ಲು ಡ್ರೈ ಆಗಿದೆ ಮುಖ. ಇವಾಗ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಸ್ವಲ್ಪ ಕೈಗೆ ನೀರು ತಗೊಂಡು ಕ್ಲೀನಾಗಿ ಈ ರೀತಿಯಾಗಿ ತ್ಯಾವ ಮಾಡಿಕೊಂಡು ಕ್ಲೀನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ರಿಮೂವ್ ಮಾಡ್ಕೋಬೇಕಾಗುತ್ತೆ ಪ್ಯಾಕ್ನ. ಅವಾಗೇನೇ ಇರುತ್ತೆ, ನಮ್ಮ ಸ್ಕಿನ್ ಅನ್ನೋದು ತುಂಬಾ ಗ್ಲೋ ಆಗುತ್ತೆ, ತುಂಬಾ ನೀಟ್ ಕ್ಲೀನ್ ಇರುತ್ತೆ. ಮತ್ತು ಡೆಡ್ ಸ್ಕಿನ್ ಅಂದರೆ ಧೂಳು ಇರುತ್ತೆ, ಸೊ ತುಂಬಾ ಇರುತ್ತೆ. ಮತ್ತು ಈ ನೋಸ್ ಮೇಲೆ ಬ್ಲ್ಯಾಕ್ ಹೆಡ್ಸ್ ಏನಿದೆ ಅದೆಲ್ಲನೂ ಚೆನ್ನಾಗಿ ರಿಮೂವ್ ಆಗುತ್ತೆ. ಫಸ್ಟು ಕ್ಲೀನಾಗಿ ನೀರು ಒಂಚೂರು ಚುಂಬಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಸಾಜ್ ಮಾಡ್ತಾ ಮಾಡ್ತಾ ರಿಮೂವ್ ಮಾಡಬೇಕಾಗತ್ತೆ. ತುಂಬಾ ಸಾಫ್ಟ್ ಆಗುತ್ತೆ ಸ್ಕಿನ್ನು ಈ ರೀತಿಯಾಗಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಗ್ಲೋ ಆಗುತ್ತೆ ಮುಖ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕಡಲೆ ಹಿಟ್ಟು ಮತ್ತು ಇದು ಟೊಮಾಟೊ ಹಣ್ಣಿಂದ ನೋಡಿ. ಸೊ ಇದೆಲ್ಲ ನೋಡ್ಬೋದು ನೀವು. ಸೊ ಇಲ್ಲಿ ಆಗಿರೋದು ನನಗೆ ಗುಳ್ಳೆ ನೋಡಿ ಎಷ್ಟು ಕ್ಲೀನ್ ಆಗುತ್ತೆ ಫೇಸ್ ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾನು ಕ್ಲೀನಾಗಿ ಮುಖನ ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಯಾವುದೇ ಮೇಕಪ್ನ ಯೂಸ್ ಮಾಡ್ಕೊಳ್ಳಲ್ಲ. ಸೊ ಅಷ್ಟೇ, ತುಂಬಾ ಸಿಂಪಲ್ ಆಗಿರುವಂಥ ಪ್ಯಾಕ್ಗಳನ್ನ ತೋರಿಸ್ತಾ ಇರ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಸೊ ಈ ರೀತಿಯಾಗಿ ಪ್ಯಾಕ್ಗಳನ್ನ ನಾನು ಯಾವಾಗ ಅವಾಗ ಅವಾಗ ತೋರಿಸ್ತಾ ಇರ್ತೀನಿ. ಸೊ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಸೊ ಬನ್ನಿ, ಇವಾಗ ಪ್ಯಾಕ್ ಅಂತೂ ಯೂಸ್ ಮಾಡಿದ್ದಾಯಿತು. ಸೊ ಅಡುಗೆ ಕೂಡ ರೆಡಿಯಾಗಿದೆ. ಇನ್ನೇನು ಊಟ ಮಾಡಿ ಮಲಗಬೇಕು. ಪಾಪು ಊಟನೂ ಮಾಡಿಲ್ಲ ಇವತ್ತು, ಹಾಗೆ ಮಲಗಿಬಿಟ್ಟಿದ್ದಾನೆ. ಸೊ ಬನ್ನಿ ಊಟನ ಮಾಡ್ಕೊಳ್ಳೋಣ ಫಸ್ಟು. ಸೊ ಅಡುಗೆ ಎಲ್ಲ ರೆಡಿ ಇದೆ, ಊಟ ಮಾಡಬೇಕು ನೋಡಿ. ಈ ರೆಸಿಪಿ ನಾನು ಮಂಗಳವಾರ ಶೇರ್ ಮಾಡ್ತೀನಿ ವಿಡಿಯೋಲಿ. ಪಾಪ ಊಟ ಮಾಡಿಲ್ಲ, ಹಾಗೆ ಮಲಗಿಬಿಟ್ಟಿದ್ದಾನೆ. ಇಲ್ಲೆಲ್ಲರೂ ಊಟ ಮಾಡ್ತಾಯಿದ್ದೀವಿ ಇವಾಗ.
ಶಶಾಂಕ್ ಸರ್ ಕಡೆಯಿಂದ congratulations Aradhana. Thank you Shashank sir.
ಇವತ್ತು ಬೇಗ ಊಟ ಮಾಡ್ತಾಯಿದ್ದೀವಿ, 9:30 ಆಗಿದೆ. ನೋಡಿ, ಎಲ್ಲರೂ ಇರೋ ದಿವಸ ಕೆಲಸ ಜಾಸ್ತಿ ಇರಲ್ಲ ನಮ್ಮ ಮನೆಯಲ್ಲಿ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಊಟ ಕೂಡ ಎಲ್ಲರದ್ದು ಊಟ ಆಯಿತು, ಇನ್ನೇನು ಮಲ್ಕೊಳ್ಬೇಕು. ಸೊ ಇವತ್ತು ಬೇಗನೆ ಮಲಗ್ತಾ ಇದ್ದೀವಿ. ಸೊ ಎಷ್ಟಾಗಿದೆ ಟೈಮ್? 10 ಗಂಟೆ ಆಗ್ತಾ ಬಂತು. ಸೊ ಮಲಗ್ತಾ ಇದ್ದೀವಿ, ಬೆಳಿಗ್ಗೆ ಬೇಗ ಎದ್ದೋಗೋಣ ಅಂಗಡಿಗೆ ಅಂಥೇಳಿ. ಸೊ ಇವತ್ತು ನಾನು ಪ್ಯಾಕ್ ರೂಟೀನ್ ಮತ್ತು ಇದೇ ಬ್ಲಾಗ್ಸಲ್ಲಿ ನಾನು ನಿನ್ನೆ ಪೂಜೆ ರೂಟೀನ್ಸು ಎಲ್ಲ ಎರಡೂ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋ ಏನಾನ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ರೊಟೀನ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.